ಶ್ರೀ ರಾಘವೇಂದ್ರಾಯ ನಮಃ. ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ರಾಯರ ಏಳು ದಿನದ ಸಂಕಲ್ಪ ಸೇವೆಯಲ್ಲಿ ನಾಲ್ಕನೇ ದಿನ ಎಂದಿನಂತೆ ರಾಯರಿಗೆ ಮಂತ್ರಾಕ್ಷತೆಯ ಮೂಲಕ ಪೂಜೆಯನ್ನು ಸ್ವೀಕಾರ ಮಾಡಲಿಕ್ಕೆ ಹೇಳ್ತಾ ಹೇಳ್ಕೊಟ್ಟಿದ್ದೀನಲ್ಲ, ಅದೇ ರೀತಿಯಲ್ಲಿನೇ ಈ ದಿನವೂ ಕೂಡ ಪೂಜೆಯನ್ನು ಮಾಡಿಕೊಳ್ಳುವಂಥದ್ದು. ಇವತ್ತು ಯಥಾ ಪ್ರಕಾರ ಐದು ದೀಪಗಳನ್ನು ನಾನು ಶುದ್ಧಿ ಮಾಡಿಕೊಂಡು ಹೊಸ ಬತ್ತಿಗಳನ್ನು ಏರಿಸ್ಕೊಂಡು ತುಪ್ಪವನ್ನು ಹಾಕಿ ಹಚ್ಚಿಟ್ಟಿದ್ದೀನಿ. ತುಂಬ ಜನ ನಿನ್ನೆ ಕ್ವೆಶನ್ ಮಾಡಿದ್ರಿ, ಹೊಸ ಪ್ರತಿದಿನ ದೀಪ ತೊಳ್ಕೊಳ್ಬೇಕಾ, ಹೊಸ ಬತ್ತಿನೇ ಏರಿಸ್ಬೇಕಾ ಅಂತ. ಹೌದು, ಹೊಸ ಬತ್ತಿನೇ ಏರಿಸ್ಬೇಕು, ಪ್ರತಿದಿನ ದೀಪವನ್ನು ತೊಳ್ಕೊಳ್ಬೇಕು, ಸರಿನಾ? ಬನ್ನಿ ಇವಾಗ ಮಂಗಳಾರತಿ ಮಾಡೋಣ. ರಾಯರಿಗೆ ಇವತ್ತು ಹಣ್ಣನ್ನು ನೈವೇದ್ಯಕ್ಕಿಟ್ಟಿದ್ದೀನಿ. ನೀವು ಕಾಣಿಸ್ತಾ ಇರ್ಬೋದು ಅಂದ್ಕೊತೀನಿ, ಕಾಣಿಸ್ತಾ ಇದೆಯಲ್ಲ. ಮತ್ತು ಮಲ್ಲಿಗೆ ಹೂ ಹಾಕಿದ್ದೀನಿ, ತುಳಸಿ, ನಿಮ್ಮನೇಲಿ ಏನಿದೆ ಅದನ್ನು ಏರಿಸಿ ಸ್ನೇಹಿತರೆ. ಐದು ತುಪ್ಪದ ದೀಪ, ಎರಡೆಳೆ ದೀಪನೇ ಹಚ್ಚಬೇಕು. ಬತ್ತಿ ಹಚ್ ಹಾಕಿದ್ರು ಕೂಡ ಎರಡು ಬತ್ತಿ ಹಾಕಬೇಕು, ಜೋಡಿ ಬತ್ತಿ. ತುಪ್ಪದ ಬತ್ತಿ ಹಚ್ಚಿದ್ರು ಕೂಡ ಎರಡು ತುಪ್ಪದ ಬತ್ತಿ ಹಚ್ಚಬೇಕು. ಕೆಲವರು ಒಂದು ಹಚ್ಚುತ್ತೀರಿ, ಒಂದು ಹಚ್ಚಬಾರ್ದು, ಎರಡು ತುಪ್ಪದ ಬತ್ತಿನ ಹಚ್ಚಬೇಕು. ಬನ್ನಿ ಇವಾಗ ಮಂಗಳಾರತಿ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ನಾಲ್ಕನೇ ದಿನದ ಒಂದು ಪೂಜೆಯನ್ನು ಕೂಡ ನೆರವೇರಿಸ್ಕೊಳ್ಳಿ. ನೆರವೇರಿಸ್ಕೊಂಡು ಶ್ಲೋಕವನ್ನು ಹೇಳ್ಕೊಡ್ತೀನಿ, ಆ ಶ್ಲೋಕವನ್ನು ಪಾರಾಯಣ ಮಾಡುವಂಥದ್ದು. ಇನ್ನು ನಾಳೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ. ಆ ವಿಡಿಯೋದಲ್ಲಿ ನಿಮಗೆ ಯಾವ ರೀತಿ ಮಾಡ್ಕೊಳ್ಬೇಕಂತ ಹೇಳ್ಕೊಡ್ತೀನಿ. ಈ ಒಂದು ವ್ರತವನ್ನು ಯಾರು ಮಾಡಬೇಕು ಅಂದ್ಕೊಂಡಿದ್ದೀರಿ ಅವರು ಈ ಗುರುವಾರದಿಂದ ಪ್ರಾರಂಭ ಮಾಡಿ. ಈ ಗುರುವಾರದಿಂದ ಗುರುಪುಷ್ಯಾಮೃತ ಯೋಗ ಬೇರೆ ಇದೆ, ತುಂಬ ವಿಶೇಷವಾದಂಥ ಅನುಗ್ರಹ. ಖಂಡಿತವಾಗ್ಲೂ ಈ ಗುರುವಾರದಿಂದ ಪೂಜೆಯನ್ನು ಸ್ಟಾರ್ಟ್ ಮಾಡ್ಬೋದು. ಜೊತೆಗೆ ಇವತ್ತು ಇನ್ನೊಂದು ವಿಡಿಯೋ ಹಾಕ್ತೀನಿ, ತುಂಬ ಅದ್ಭುತವಾದಂಥ ಒಂದು ಮಹಿಮೆಯನ್ನು, ಜೊತೆಗೆ ಯಾವ ವಿಡಿಯೋಯಿಂದ ಈ ಮಹಿಮೆ ನಡೆದಿದೆ ಅದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಅವರು ಕೂಡ ಈ ಗುರುವಾರದಿಂದ ಆ ವ್ರತವನ್ನು ಪ್ರಾರಂಭ ಮಾಡಿ ಮತ್ತೆ ಗುರುಪುಷ್ಯಾರ್ಕ ಯೋಗ ಬಂದಿದೆ ನಮಗೆ. ಹಾಗಾಗಿ ಅವರು ಯಾರಿಗೆ ಅನುಕೂಲ ಬೇಕು ಅಂಥವರು ಪಾರಣವನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಸ್ನೇಹಿತರೆ. ತುಂಬ ವಿಶೇಷವಾದಂಥ ಮಹಿಮೆ ನಡೆದಿದೆ ಜೀವನದಲ್ಲಿ ಅನ್ನುವಂಥದ್ದು.
ಸರಿನಾ? ಈ ರೀತಿಯಾಗಿ ಇವತ್ತಿನ ಪೂಜೆ ನಾನು ಮಾಡ್ಕೊಂಡಿದ್ದೀನಿ. ಇವತ್ತು ಹಣ್ಣನ್ನು ನೈವೇದ್ಯ ಇಟ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಏನಿದೆ ಅದನ್ನೇ ನೈವೇದ್ಯ ಇಟ್ಕೊಂಡು ಪೂಜೆಯನ್ನು ಮಾಡುವಂಥದ್ದು. ಇದು ನಮ್ಮ ಏಳನೇ ದಿನದ ಸಂಕಲ್ಪ ಸೇವೆಯ ನಾಲ್ಕನೇ ದಿನದ ಒಂದು ಪೂಜೆ. ಗುರುರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ರಾಯರನ್ನ ನಂಬಿ ಯಾರೆಲ್ಲ ಪೂಜೆ ಮಾಡ್ತೀರಿ, ನಿಮ್ಮ ನಿಮ್ಮ ಇಷ್ಟಾರ್ಥಗಳು ಎಲ್ಲವೂ ನೆರವೇರಲಿ ಅಂತ ಅನ್ನುವಂಥದ್ದು. ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ಒಂದು ಮಾಹಿತಿಯನ್ನು ಕೂಡ ನಾನು ನಿಮಗೆ ಕೊಡಬೇಕಂತ ಅಂದ್ಕೊಂಡಿದ್ದೀನಿ. ಅದೇನು ಅಂತ ನೀವು ಕೇಳೋದಾದರೆ, ನನ್ನ ಪ್ರತಿ ವಿಡಿಯೋದಲ್ಲೂ ಕೂಡ ಒಂದು ಕಮೆಂಟ್ ಇದ್ದೇ ಇರುತ್ತೆ, ಅಕ್ಕ ಒಂದು ಹೂ ಪ್ರಸಾದ ಕೇಳಬೇಕು, ಒಂದು ಹೂ ಪ್ರಸಾದ ಕೇಳಬೇಕು, ದಯವಿಟ್ಟು ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಕೊಡಿ ಅಥವಾ ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ತಿಳಿಸಿ ಅಂತ ಹೇಳಿ. ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಖಂಡಿತವಾಗ್ಲೂ ನಾನು ಯಾರಿಗೂ ಕೂಡ ಇವಾಗ ಹೂ ಪ್ರಸಾದವನ್ನು ಕೇಳ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ನನಗೆ ಒಬ್ರಿಗೆ ನಾನು ಹೂ ಪ್ರಸಾದವನ್ನು ಕೇಳಿ ಅದರಿಂದ ಆದಂಥ ಒಂದು ಅಚಾತುರ್ಯ ನನಗೆ ಖಂಡಿತವಾಗ್ಲೂ ತುಂಬ ನೋವನ್ನು ಮಾಡಿದೆ. ಹಾಗಾಗಿ ನಾನು ಅವತ್ತಿಂದನೂ ಕೂಡ ನಾನು ಹೂ ಪ್ರಸಾದವನ್ನು ಯಾರಿಗೂ ಕೇಳ್ತಾನೇ ಇಲ್ಲ. ತುಂಬ ಅಂದರೆ ತುಂಬ ಯಾರು ಈ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಅಂಥವ್ರಿಗೆ ಮಾತ್ರ ನಾನು ಹೂ ಪ್ರಸಾದವನ್ನು ಕೇಳಿ ಹೇಳ್ತೀನಿ, ಬಿಟ್ಟರೆ ಬೇರೆ ಯಾರಿಗೂ ಕೂಡ ನಾನು ಹೂ ಪ್ರಸಾದವನ್ನು ಕೇಳ್ತಾ ಇಲ್ಲ. ಮತ್ತು ಇನ್ನೊಂದು ಹೇಳಬೇಕು ಅಂದರೆ ನನಗೆ ಅಷ್ಟು ಸಮಯ ಕೂಡ ಇಲ್ಲ. ಯಾಕಂದರೆ ಒಬ್ಬರಿಗೆ ಹೂ ಪ್ರಸಾದಕ್ಕೆ ಅಂತ ನಾವು ಕೂತ್ಕೊಂಡಾಗ ಅದು ಅರ್ಧ ಗಂಟೆ ಆಗ್ಬೋದು, ಒಂದು ಗಂಟೆ ಆಗ್ಬೋದು, ಎರಡು ಗಂಟೆ ಆಗ್ಬೋದು. ನಾವು ತಾಳ್ಮೆಯಿಂದ ಕೂತ್ಕೊಂಡು ರಾಯರಲ್ಲಿ ಹೂ ಪ್ರಸಾದವನ್ನು ಕೇಳ್ಕೊಳ್ಬೇಕಾಗತ್ತೆ. ಅಷ್ಟು ತಾಳ್ಮೆ ಆಗಲಿ ಅಥವಾ ಸಮಯ ಆಗಲಿ ನನ್ನ ಹತ್ರ ಇವಾಗ ಇಲ್ಲ. ಸೊ ಹಾಗಾಗಿ ಯಾರಿಗೂ ಕೂಡ ನಾನು ಹೂ ಪ್ರಸಾದವನ್ನು ಕೇಳ್ತಾ ಇಲ್ಲ. ಮತ್ತು ಇನ್ನೊಂದು ನಿಮಗೆ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ, ಯಾಕೆ ಎಲ್ಲರೂ ರಾಯರ ಹೂ ಪ್ರಸಾದದ ಬೆನ್ನು ಬಿದ್ದಿದ್ದೀರಾ ಅಂತ ಹೇಳಿ ನನಗಂತೂ ಖಂಡಿತವಾಗ್ಲೂ ಅರ್ಥ ಆಗ್ತಾ ಇಲ್ಲ. ಕೊಡುವಂಥ ದೇವರು ನಿಮಗೆ ಏನು ಬೇಕು ಜೀವನದಲ್ಲಿ, ನಿಮಗೆ ಏನನ್ನು ಕೊಟ್ಟರೆ ಒಳಿತಾಗತ್ತೆ ಅದು ಭಗವಂತನಿಗೆ ಗೊತ್ತಿರುತ್ತೆ. ನಿಮ್ಮ ಹಣೆಯಲ್ಲಿ ಏನಿರುತ್ತಲ್ಲ ಅದಕ್ಕಿಂತ ಉತ್ತಮವಾಗಿ ನೀವು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಭಗವಂತನ ಸೇವೆಯಲ್ಲಿ ನೀವು ನಿರತರಾಗಬೇಕು. ನೀವು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಪೂಜೆ ಪುನಸ್ಕಾರಗಳನ್ನು ಮಾಡ್ತೀರಿ, ಒಳ್ಳೆತನದಲ್ಲಿ ಜೀವನವನ್ನು ನಡೆಸ್ತೀರಿ, ಖಂಡಿತ ಭಗವಂತ ನಿಮಗೆ ಕೈ ಹಿಡದೇ ಹಿಡಿತಾರೆ. ಅದನ್ನು ನೀವು ಯಾಕೆ ಈ ರೀತಿ ಹೂ ಪ್ರಸಾದ ಕೊಡಿ, ಹೂ ಪ್ರಸಾದ, ಅದರಲ್ಲೂ ಎಸ್ಪೆಷಲಿ ರಾಯರಲ್ಲಿ ಮಾತ್ರ ಎಲ್ಲರೂ ಇದೊಂದು ಶುರು ಮಾಡ್ಕೊಂಡಿದ್ದೀರಾ, ಹೂ ಪ್ರಸಾದ ಕೇಳಿ, ಹೂ ಪ್ರಸಾದ ಕೇಳಿ, ಹೂ ಪ್ರಸಾದ ಕೇಳಿ ಅಂತ. ನನಗಂತೂ ಗೊತ್ತಾಗ್ತಾ ಇಲ್ಲ ನೀವು ಯಾಕೆ ಇಷ್ಟೊಂದು ಹಿಂಸೆ ಕೊಡ್ತಾ ಇದ್ದೀರಾ ರಾಯರಿಗೆ ಅಂತ ಹೇಳಿ. ಪೂಜೆ ಮಾಡಿ ಸಾಕು, ನಿಮ್ಗೇನು ಹೂ ಪ್ರಸಾದ ಬೇಕು ರಾಯರೇ ಅನುಗ್ರಹ ಮಾಡ್ತಾರೆ. ನಿಮ್ಮ ಮನೇಲಿ ಪ್ರತಿದಿನ ಪೂಜೆ ಮಾಡಿ. ನನಗೆ ಕಳೆದ ಬಾರಿ ಒಬ್ರು ಕೇಳಿದ್ರು, ಅಕ್ಕ ಈ ರೀತಿ ಹೂ ಪ್ರಸಾದ ಕೇಳಿ ಅಂತ. ನಾನು ಅವ್ರನ್ನ ಕೇಳಿದೆ, ನೀವು ಎಷ್ಟು ವ್ರತಗಳನ್ನು ಸೇವೆಗಳನ್ನು ಮಾಡಿದ್ದೀರಾ ರಾಯರಿಗೆ, ನಾನು ರಾಯರ ಹತ್ರ ಕೇಳೋವಾಗ ಇದನ್ನು ಹೇಳ್ತೀನಿ ಅಂತ. ಅವ್ರು ಏನು ಹೇಳಿದ್ರು ಗೊತ್ತಾ ನನಗೆ, ಅಕ್ಕ ಇಲ್ಲ ನೀವು ಇವತ್ತು ಹೂ ಪ್ರಸಾದ ಕೇಳ್ತೀರಲ್ಲ, ಅವ್ರು ನನಗೆ ಅನುಗ್ರಹ ಮಾಡಿದ್ರೆ ಇನ್ಮೇಲಿಂದ ನಾನು ರಾಯರನ್ನ ಪೂಜೆ ಮಾಡ್ತೀನಿ ಅಕ್ಕ ಅಂತ ಹೇಳಿ. ನಿಮ್ಮ ಕರ್ಮಗಳು ಕಳಿಬೇಕು ಅಂದರೆ ನೀವು ಸೇವೆ ಅನುಷ್ಠಾನಗಳನ್ನು ಮಾಡಬೇಕು, ಮಂತ್ರಗಳನ್ನು ಉಚ್ಚಾರಣೆ ಮಾಡಿ ಹೇಳಬೇಕು, ಪ್ರತಿನಿತ್ಯವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಧರ್ಮ ಮಾರ್ಗದಲ್ಲಿ ನಡಿಬೇಕು, ನಿಮ್ಮ ಜೀವನವನ್ನು ಧರ್ಮ ಮಾರ್ಗದಲ್ಲಿ ತಗೊಂಡು ಹೋಗಬೇಕು. ನೀವು ಇಲ್ಲಿ ಪೂಜೆ ಮಾಡಿ ಎಲ್ಲೋ ಕರ್ಮ ಕೆಲಸಗಳನ್ನು ಮಾಡ್ತಾ ಇದ್ರೆ ನಿಮ್ಗೇನೂ ಒಳ್ಳೇದಾಗಲ್ಲ. ಇದನ್ನು ಒಂದು ಪುಸ್ತಕದಲ್ಲಿ ಬರೆದಿಟ್ಕೊಳ್ಳಿ. ನೀವೇನೇ ಪೂಜೆ ಪುನಸ್ಕಾರಗಳು ಮಾಡಿದ್ರೂ ಕೂಡ ನೀವು ಮಾಡ್ತಿರುವಂತಹ ಕೆಲಸ ಕರ್ಮದ ಕೆಲಸ ಆಗಿದ್ರೆ ನಿಮಗೆ ಯಾವ ದೇವರು ಏನೂ ಅನುಗ್ರಹ ಮಾಡೋದಿಲ್ಲ ಸ್ನೇಹಿತರೆ. ಅದನ್ನು ಹೊರತುಪಡಿಸಿ ನಿಮ್ಮ ಜೀವನ ಶೈಲಿನ ಬದಲು ಮಾಡ್ಕೊಳ್ಳಿ, ಪೂಜೆ ಪುನಸ್ಕಾರಗಳನ್ನು ಮನೇಲಿ ಮಾಡ್ಕೊಳ್ಳಿ, ಒಳ್ಳೆ ರೀತಿಲಿ ಬದುಕೋದನ್ನು ಕಲೀರಿ. ಭಗವಂತ ನಿಮ್ಗೇನು ಕೊಡಬೇಕು ಅಂತ ಇರ್ತಾನೆ, ಅದಕ್ಕಿಂತ ಉತ್ತಮವಾದಂತಹ ಜೀವನ ನಿಮಗೆ ಖಂಡಿತವಾಗ್ಲೂ ಕೊಡ್ತಾನೆ. ವ್ರತಗಳನ್ನು ಮಾಡಿ, ಪೂಜೆಗಳನ್ನು ಮಾಡಿ, ನೇಮ್ಗಳನ್ನು ಮಾಡಿ, ಹಬ್ಬ ಹರಿದಿನಗಳನ್ನು ಮಾಡಿ. ಮನೇಲಿ ಪೂಜೆಗಳನ್ನೇ ಮಾಡಲ್ಲ, ಸುಮ್ಮನೆ ರಾಯರ ಹತ್ರ ಹೂ ಕೇಳಿ ಹೂ ಕೇಳಿ ಹೂ ಕೇಳಿ ಅನ್ನೋದು. ಮನೇಲಿ ಹಬ್ಬ ಹರಿದಿನಗಳನ್ನು ಮಾಡಲ್ಲ, ಹೂ ಕೇಳಿ ಹೂ ಕೇಳಿ. ನಂಗೆ ಒಬ್ರಂತೂ ಏನು ಹೇಳಿದ್ರು ಗೊತ್ತಾ, ಈ ರೀತಿಯಾಗಿ ವ್ರತಗಳನ್ನ ಮಾಡಿ ಬೆಳಗ್ಗೆ ಎದ್ದು ಅಂತ ಹೇಳಿದ್ರೆ ಅವ್ರ ಯಜಮಾನ್ರು ಹೇಳ್ತಾರಂತೆ, ನೀನೇನೋ ಮಾಟ ಮಂತ್ರ ಮಾಡ್ತಾ ಇದೀಯಾ ಮನೇಲಿ ಅಂತ ನಂಗೆ ಅನಿಸ್ತಾ ಇದೆ, ದಿನಾ ಒಂದೊಂದು ದೇವ್ರ ಪೂಜೆ ಮಾಡ್ತೀಯಾ ಅಂತ ಅಂದ್ಬಿಟ್ಟು ಕೇಳ್ತಾರಂತೆ. ಆ ರೀತಿ ನಿಮ್ಗಳಿಗೆ ಪೂಜೆ ಮಾಡೋ ತಾಳ್ಮೆ ಇಲ್ಲ, ಶಕ್ತಿ ಇಲ್ಲ ಅಂತ ಹೇಳಿದ್ರೆ ನೀವು ಹೂಗಳನ್ನಾದ್ರೂ ಹೇಗೆ ಕೇಳಕ್ ನಿಮಗೆ ಮನ್ಸು ಬರುತ್ತೆ ಅಲ್ವಾ? ನೀವು ಕರೆಕ್ಟಾಗಿ ಮನೇಲಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಿದ್ದೀರಾ ಅಂದರೆ ನೀವು ನನ್ನನ್ನು ಕೇಳೋ ಅವಶ್ಯಕತೆ ಇಲ್ಲ, ಹೂ ಕೇಳಿ ಹೂ ಕೇಳಿ ಅಂತ. ನಿಮ್ಮನೇಲೇ ಹೂ ಪ್ರಸಾದ ಆಗತ್ತೆ ಸ್ನೇಹಿತರೆ. ಮತ್ತು ಪ್ರತಿಯೊಂದು ವಿಷಯಕ್ಕೂ ಹೂ ಪ್ರಸಾದದ ಬೆನ್ನು ಬೀಳಬೇಡಿ. ನೀವು ಹೆಂಗೆಂಗೋ ಒಂದ್ರ ಮೇಲೆ ಒಂದು, ನಾನು ಹೂ ಪ್ರಸಾದ ಕೇಳೋರ್ದು ಒಂದಷ್ಟು ಜನನ್ನ ನೋಡಿದ್ದೀನಿ, ಆ ಫೋಟೋ ಮೇಲ್ಗಡೆ ಒಂದು ಬೆಟ್ಟದ ಥರ ಹೂ ಇಟ್ಟಿರ್ತಾರೆ. ಆ ಬೆಟ್ಟದ ಥರ ಹೂವು ನೀವು ಜೋಡಿಸಿದಾಗ ಅಫ್ಕೋರ್ಸ್ ನೀವೇನಾದರೂ ಕೇಳದೇ ಇರಲಿ ಕೇಳಲಿ, ಅದು ಬೀಳೇ ಬೀಳತ್ತೆ ಅಲ್ವಾ ಕೆಳಗಡೆಗೆ. ಅದನ್ನೇ ಪ್ರಸಾದ ಅನ್ಕೊಳ್ಳೋದು. ಈಗ ಯಾವುದೋ ಒಂದು ವಿಷಯಕ್ಕೆ ಕೈ ಹಾಕಿರ್ತೀರಾ, ಆ ವಿಷಯದಲ್ಲಿ ಕೇಳಿರ್ತೀರಾ, ಅಕಸ್ಮಾತ್ ಅದರಿಂದ ಬಿದ್ದುಬಿಡ್ತು ಅಂದರೆ ಓ ಹೂ ಪ್ರಸಾದ ಆಗೋಯ್ತು ರಾಯರದು ಅಂತ ಹೇಳಿ ಕೆಲಸ ಸ್ಟಾರ್ಟ್ ಮಾಡೋದು. ಮತ್ತೆ ಅದರಲ್ಲಿ ಏನಾದರೂ ಲಾಸ್ ಆಯಿತು ಅಂದರೆ ನಾನು ಅವತ್ತು ಹೂ ಪ್ರಸಾದ ಕೇಳಿದ್ನಲ್ಲ ಹಂಗಾದ್ರೂ ಲಾಸ್ ಆಗೋಯ್ತು, ಹಾಗಾದರೆ ರಾಯರೇ ಇಲ್ಲ ಅಂತ ಹೇಳಿ ರಾಯರನ್ನ ದೂಷಿಸೋದು. ಮೊದಲನೇದಾಗಿ ಹೂ ಪ್ರಸಾದ ಕೇಳೋದನ್ನ ದಯವಿಟ್ಟು ನಿಲ್ಲಿಸಿ. ನಿಮ್ಮ ಕೈಲಿ ಎಷ್ಟು ಶಕ್ತಿ ಇದೆ ಅಷ್ಟು ನೀವು ವ್ರತಗಳನ್ನು ಸೇವೆಗಳನ್ನು ಮಾಡಿ ಆಯಿತಾ. ನಿಮಗೆ ಹೂ ಪ್ರಸಾದ ಆಗಬೇಕು ಅಂತ ಅನ್ನೋದಾದರೆ, ಈಗ ನೋಡಿ ನಾನು ಬೃಂದಾವನದ ಮೇಲೆ ಇಟ್ಟಿದ್ದೀನಲ್ವಾ ಹಾರ, ಮಲ್ಲಿಗೆ ಹಾರ ಹಾಕಿದ್ದೀನಿ, ಗುಲಾಬಿ ಇಟ್ಟಿದ್ದೀನಿ. ನನಗೆ ಪ್ರಸಾದ ಆಗಬೇಕು ಅಂತ ಹೇಳಿದ್ರೆ ಅದು ಎಷ್ಟೇ ಅಡೆತಡೆಗಳಿದ್ರೂ ಆ ಹೂವು ಅಲ್ಲಿಂದ ಪ್ರಸಾದ ಆಗುತ್ತೆ. ನೀವು ತುದೀಲಿ ಹೂವು ಇಟ್ಬಿಟ್ಟು ಪ್ರಸಾದ ಆಯಿತು ಅಂತ ಹೇಳಿ ನೀವೇನೋ ಕೆಲಸ ಮಾಡೋಕ್ಕೋಗಿ ಇನ್ನೇನೋ ಎಡವಟ್ಟು ಮಾಡಿಕೊಂಡು ಯಾಕೆ ಈ ಥರದ್ದೆಲ್ಲ ತಲಹರಟೆಗಳನ್ನ ಮಾಡ್ತೀರಾ? ಅದ್ರ ಬಿಟ್ಟು ಭಕ್ತಿಯಿಂದ ಪೂಜೆ ಮಾಡಿ ಸ್ನೇಹಿತರೆ. ಪೂಜೆ ಮಾಡೋದ್ರಲ್ಲಿ ನಿಮ್ಮ ಜೀವನವನ್ನು ತೊಡಗಿಸ್ಕೊಳ್ಳಿ. ಅದು ಬಿಟ್ಟು ಯಾವುದು ಮ್ಯಾಜಿಕ್ ಆಗಬೇಕು ಅಂತ ನೀವು ನೋಡೋಕೆ ಹೋಗಬೇಡಿ. ದಯವಿಟ್ಟು ಈ ಹೂ ಪ್ರಸಾದದ ಕೆಲಸಗಳನ್ನ ಬಿಡಿ ಆಯಿತಾ. ನಮ್ಮನ್ನಾಗಲಿ ಯಾರನ್ನೇ ಆಗಲಿ ಕೇಳಬೇಡಿ, ಹೂ ಪ್ರಸಾದ ಕೇಳಿ ಅಂತ ಕೇಳಬೇಡಿ. ಅವ್ರಿಗೇನಾದರೂ ಸರಿಯಾಗಿ ಅವ್ರು ಕೇಳ್ತಾ ಇಲ್ಲ ಅಂದರೆ ಅದರಿಂದ ನಿಮಗೂ ಕೂಡ ರಾಂಗ್ ಆಗಿ ಇನ್ಫಾರ್ಮೇಷನ್ ಬರುತ್ತೆ. ನೀವೇನೋ ಕೆಲಸ ಮಾಡೋಕ್ಕೋಗಿ ಅದಿನ್ನೇನೋ ಆಗಿ ಯಾಕೆ ಬೇಕಿದೆಲ್ಲ. ಅದ್ರ ಬದಲಾಗಿ ನಿಮ್ಗೇನು ಕೋರಿಕೆ ಆಗಬೇಕು ಅದಕ್ಕೆ ತಕ್ಕಂತೆ ಸಂಕಲ್ಪಗಳನ್ನು ಮಾಡ್ಕೊಳ್ಳಿ, ವ್ರತಗಳನ್ನು ಮಾಡಿ. ನೀವು ಕಷ್ಟಪಟ್ಟು ಪ್ರೀತಿಯಿಂದ ವ್ರತಗಳನ್ನು ಮಾಡಿದಾಗ ಖಂಡಿತ ಭಗವಂತ ನಿಮಗೆ ಅನುಗ್ರಹ ಮಾಡ್ತಾನೆ. ಅದನ್ನು ಬಿಟ್ಟು ಏನು ಪೂಜೆ ಪುನಸ್ಕಾರ ಮಾಡದೆ ಸುಮ್ಮನೆ ಹೂ ಪ್ರಸಾದ ಕೇಳಿ ಕೇಳಿ, ಯಾರು ರಾಯರ್ ವಿಡಿಯೋ ಮಾಡಲಿ ಅವ್ರನ್ನೆಲ್ಲ ಹೋಗಿ ರಾಯರ್ ಹೂ ಪ್ರಸಾದ ಕೇಳಿ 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 ಅನ್ನೋದು. ನನಗಂತೂ ಪ್ರತಿ ವಿಡಿಯೋದಲ್ಲೂ ನೀವು ಬೇಕಾದರೆ ಹೋಗಿ ನನ್ನ ಕಮೆಂಟ್ ಸೆಕ್ಷನನ್ನು ಚೆಕ್ ಮಾಡಿ, ಪ್ರತಿ ವಿಡಿಯೋದಲ್ಲೂ ಒಬ್ಬರಲ್ಲ ಇಬ್ಬರು ಕೇಳೇ ಕೇಳಿರ್ತಾರೆ, ಅಕ್ಕ ಹೂ ಪ್ರಸಾದ ಕೇಳಿ ಅಕ್ಕ, ನಿಮ್ಮ ಹತ್ರ ಮಾತಾಡಬೇಕು ಅಕ್ಕ ಅಂತ ಕೇಳಿರ್ತಾರೆ. ನನ್ನ ಹತ್ರ ಮಾತಾಡಬೇಕು ಅಂದರೂ ಕೂಡ ನಾನು ಭಗವಂತ ಅಲ್ಲ ಸ್ನೇಹಿತರೆ. ನಿಮ್ಗೆ ಏನೋ ಒಂದು ಭಗವಂತನ ಪೂಜೆ ಮಾಡ್ಲಿಕ್ಕೆ ಒಂದು ದಾರಿ ತೋರಿಸ್ಬೋದೇ ವಿನಃ ನಾನು ಯಾವುದೇ ಮಧ್ಯವರ್ತಿ ಅಲ್ಲ. ನಾನು ನಿಮ್ಮ ಕೋರಿಕೆ ಇಟ್ಕೊಂಡು ಭಗವಂತನಲ್ಲಿ ಕೇಳಿ ನಿಮಗೇನೋ ಒಂದು ವರ ಇಸ್ಕೊಡುವಂಥದ್ದು ಅಲ್ಲ. ನಾನು ದಾರಿ ತೋರಿಸಬಹುದು ಅಷ್ಟೇ. ನಾನು ಒಬ್ಬ ಮಾನವಳೆ, ನಾನು ಭಕ್ತಳೆ, ಸರಿನಾ? ನಾನೊಂದು ದಾರಿ ತೋರಿಸಬಹುದು. ಆ ದಾರಿಲಿ ನೀವು ನಡ್ಕೊಂಡು ಹೋಗಿ ನೀವು ಒಳ್ಳೆ ಹೂವನ್ನು ನೀವು ಕಿತ್ಕೊಳ್ಬೇಕೇ ಹೊರತು ನೀವು ನನ್ನನ್ನೇ ಕೀಳಿ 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 ಅಂತ ಹೇಳಬಾರ್ದು ಹೂವನ್ನು, ಸರಿನಾ? ನೀವು ಭಗವಂತನ ಮಾರ್ಗದಲ್ಲಿ ಹೋಗಿ ನಿಮಗೆ ಖಂಡಿತವಾಗ್ಲೂ ಒಳ್ಳೆಯ ಅನುಗ್ರಹ ಆಗುತ್ತೆ. ಇವತ್ತೊಂದು ಮಹಿಮೆ ಹೇಳ್ತೀನಿ ನಿಮಗೆ, ಎಷ್ಟು ವಿಶೇಷವಾದಂಥ ಒಂದು ಮಹಿಮೆ. ಆ ರೀತಿಯಾಗಿ ನೀವು ಸಿದ್ಧಿಗಳನ್ನು ಮಾಡ್ಕೊಳ್ಳಿ, ಭಗವಂತನ ಸೇವೆ ಮಾಡಿ ಸಿದ್ಧಿ ಮಾಡ್ಕೊಳ್ಳಿ. ವಿನಃ ಹೂ ಪ್ರಸಾದ ಕೊಟ್ಟಿದ ತಕ್ಷಣ ನಿಮಗೆಲ್ಲ ಆಗ್ಬಿಡುತ್ತೆ ಅಂತ ಅಲ್ಲ, ಮತ್ತು ಎಲ್ಲರೂ ಸರಿಯಾಗಿ ಹೂ ಪ್ರಸಾದ ಕೇಳ್ತಾರೆ ಅಂತನೂ ಅಲ್ಲ. ನಿಮ್ಮ ಪಾಡನ್ನು ನೀವು ದೇವ್ರ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳಿ. ಕೊಡೋ ಭಗವಂತ ನಿಮ್ಗೆ ಯಾವತ್ತೂ ಮೋಸ ಮಾಡಲ್ಲ. ನಿಮ್ಮ ಪೂಜೆ ಇಟ್ಕೊಂಡು ಖಂಡಿತ ನಿಮಗೆ ವರ ಕೊಡದೆ ಭಗವಂತ ಇರೋದಿಲ್ಲ, ಸರಿನಾ? ನಿಮ್ಮ ಪೂಜೆಗೆ ಎರಡರಷ್ಟು ಫಲ ಖಂಡಿತ ಭಗವಂತ ಕೊಡ್ತಾರೆ. ನೀವು ನಿಷ್ಕಲ್ಮಶವಾಗಿ ಪ್ರತಿನಿತ್ಯ ಪೂಜೆ ಒಂದು ಮಾಡ್ಕೊಂಡು ಹೋಗಿ. ನಿಮ್ಗೆ ಅಂಥ ವರಗಳು ಬೇಕು, ಎಕ್ಸ್ಟ್ರಾ ವರಗಳು ಬೇಕು, ನಿಮಗೆ ಜೀವನದಲ್ಲಿ ಸಿಗದೇ ಇರುವಂಥದ್ದೇನೋ ಸಿಗಬೇಕು ಅಂತ ನೀವು ಅನಿಸ್ಕೊಂಡ್ರೆ ವ್ರತಗಳನ್ನು ಮಾಡಿ, ರಾಯರಿಗೆ ಸೇವೆ ಮಾಡಿ, ಮಠಗಳಲ್ಲಿ ಸೇವೆ ಮಾಡಿ, ಮಂತ್ರಾಲಯದಲ್ಲಿ ಹೋಗಿ ಐದು ದಿನ, ಮೂರು ದಿನ, ಒಂಬತ್ತು ದಿನ, ಹನ್ನೊಂದು ದಿನ, ನಲವತ್ತೆಂಟು ದಿನ ಈ ರೀತಿಯಾಗಿ ಸೇವೆಗಳನ್ನು ಮಾಡಿ ಸ್ನೇಹಿತರೆ. ಸೇವೆಗಳನ್ನ ಮಾಡಿದಾಗ ಏನಾಗತ್ತೆ ಗೊತ್ತಾ? ನಿಮ್ಮ ಕರ್ಮಗಳು ಕಡಿಮೆ ಆಗುತ್ತೆ. ನಿಮ್ಮ ಕರ್ಮಗಳು ಕಡಿಮೆ ಆದಾಗ ಖಂಡಿತ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ನೀವು ಮೊದಲು ಕರ್ಮಗಳನ್ನ ಕಳ್ಕೊಳ್ಬೇಕು. ಪೂಜೆಗಳನ್ನು, ವ್ರತಗಳನ್ನು ಮಾಡಿ ನಿಮಗಿರುವಂಥ ಕೆಟ್ಟ ಕರ್ಮಗಳನ್ನು, ಪೂರ್ವಾರ್ಜಿತ ಕರ್ಮಗಳನ್ನು ನೀವು ಕಳ್ಕೊಳ್ಬೇಕು. ಆಗ ನಿಮಗೆ ಅನುಗ್ರಹ ಆಗೇ ಆಗುತ್ತೆ. ನೀವು ಮೈ ತುಂಬ ಕರ್ಮಗಳನ್ನು ಇಟ್ಕೊಂಡು ದೇವ್ರು ಒಳ್ಳೇದು ಮಾಡಲಿಲ್ಲ ಒಳ್ಳೇದು ಮಾಡಲಿಲ್ಲ ಅಂದರೆ ಒಳ್ಳೇದೆಲ್ಲ ಆಗುತ್ತೆ ನಿಮಗೆ. ನೀವು ಕಷ್ಟಪಟ್ಟು ಪೂಜೆ ಪುನಸ್ಕಾರಗಳನ್ನು, ವ್ರತಗಳನ್ನು, ಉಪವಾಸಗಳನ್ನು ಮಾಡಿ, ಏಕಾದಶಿಗಳನ್ನು ಮಾಡಿ, ಸಂಕಷ್ಟ ಚತುರ್ಥಿಯನ್ನು ಮಾಡ್ರಿ, ಇದೆಲ್ಲ ಮಾಡ್ರಿ. ಇದೆಲ್ಲ ಮಾಡಿದ್ರೆ ಖಂಡಿತವಾಗ್ಲೂ ದೇವರೇ ನಿಮಗೆ ಅನುಗ್ರಹ ಮಾಡೇ ಮಾಡ್ತಾನೆ, ಖಂಡಿತವಾಗ್ಲೂ ಅನುಗ್ರಹ ಮಾಡ್ತಾನೆ. ಇವತ್ತು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ ಸ್ನೇಹಿತರೆ, ಒಂದು ವರ್ಷದವರೆಗೂ ನೀವು ಇದನ್ನೆಲ್ಲ ಮಾಡ್ಕೊಂಡು ಬನ್ನಿ, ನಿಮ್ಗೆ ಯಾಕೆ ಒಳ್ಳೇದಾಗೋದಿಲ್ಲ ನೀವೇ ನೋಡುವರಂತೆ. ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗತ್ತೆ. ಅದನ್ನು ಬಿಟ್ಟು ಖಂಡಿತ ಇದು ಮ್ಯಾಜಿಕ್ ಬಗ್ಗೆ ಎಲ್ಲ ನೀವು ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಹೂ ಪ್ರಸಾದ ಕೇಳಿ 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 ಅಂತ ದಯವಿಟ್ಟು ನನಗೆ ಯಾರು ಕಮೆಂಟಲ್ಲಿ ಹಾಕಬೇಡಿ, ದಯವಿಟ್ಟು ಹಾಕಬೇಡಿ, ಆಯಿತಾ? ನಾನು ಯಾರಿಗೂ ಕೇಳ್ತಾ ಇಲ್ಲ ಇವಾಗ ಹೂ ಪ್ರಸಾದವನ್ನು ಬಿಟ್ಬಿಟ್ಟಿದ್ದೀನಿ. ನಾನು ಹೂ ಪ್ರಸಾದ ಕೇಳೋದೇ ಇಲ್ಲ. ಮೊದಲನೇದಾಗಿ ನನಗೆ ನಾನು ಕೇಳ್ಕೊಳ್ತಾ ಇರಲಿಲ್ಲ ಯಾವತ್ತಿಗೂ ಕೂಡ. ಆದರೆ ತುಂಬ ಆರೋಗ್ಯ ಸಮಸ್ಯೆ ಇರೋರಿಗೆ ಕೇಳಿ ಹೇಳ್ತಾ ಇದ್ದೆ ನಾನು. ನಾನು ಕೇಳಿ ಹೇಳ್ತಿದ್ರು ಕೂಡ ನಿಮ್ಗೆ ಯಾವತ್ತೂ ನಾನು ಒಂದು ವೀಡಿಯೋಗಳಾಗಲಿ ಮತ್ತೊಂದಾಗಲಿ ಏನು ಹಾಕ್ತಾ ಇರಲಿಲ್ಲ. ನಾನು ನನ್ನ ಪಾಡಿಗೆ ನಾನು ಕೇಳ್ತಾ ಇದ್ದೆ, ಅವ್ರಿಗೆ ವೀಡಿಯೋಗಳು ಕಳಿಸ್ತಾ ಇದ್ದೆ, ಸುಮ್ಮನಾಗ್ತಾ ಇದ್ದೆ. ಆದರೂ ಕೂಡ ಇತ್ತೀಚೆಗೆ ಒಂದೆರಡು ವೀಡಿಯೋ ಸುಮ್ಮನೆ ಹಾಗೆ ಹಾಕಿದ್ದೆ ನಾನು. ನನಗೆ ತುಂಬ ಸಂತೋಷ ಆಗಿ ಆ ಒಂದು ಒಳ್ಳೇದಾಗಿದ್ದು ನನಗೆ ತುಂಬ ಸಂತೋಷ ಆಗಿ ನಾನು ಒಂದೆರಡು ವೀಡಿಯೋ ಹಾಕಿದೆ. ಅವತ್ತಿಂದನೂ ತುಂಬ ಜನ ಕೇಳ್ತಾ ಇರ್ತೀರಾ, ದಯವಿಟ್ಟು ಯಾರು ಕಮೆಂಟಲ್ಲಿ ಕೇಳಬೇಡಿ. ನಿಮ್ಗೆ ಅಷ್ಟು ಒಳ್ಳೇದಾಗಬೇಕು ಅಂದರೆ ಖಂಡಿತ ನಿಮ್ಮ ನಿಷ್ಕಲ್ಮಶವಾದಂಥ ಭಕ್ತಿಯಿಂದ ರಾಯರ ಸೇವೆಯನ್ನು ಮಾಡಿರಿ, ನಿಮ್ಮ ಕರ್ಮಗಳನ್ನು ಕಳ್ಕೊಳ್ರಿ, ರಾಯರ ಅನುಗ್ರಹ ಖಂಡಿತವಾಗ್ಲೂ ಆಗುತ್ತೆ, ಸರಿನಾ? ನಿಮ್ಮ ಜೀವನ ಎಷ್ಟರ ಮಟ್ಟಕ್ಕೆ ಬದಲಾಯಿಸ್ತಾರೆ ಅವರು ಅಂತ ಹೇಳಿದ್ರೆ ನೀವು ಅನ್ಕೊಂಡೇ ಇರಲ್ಲ, ನನ್ನ ಜೀವನ ಈ ಥರ ಆಗೋಯ್ತಲ್ಲ ಅಂತ ಹೇಳಿ ಅಷ್ಟು ವಿಶೇಷತೆಯಿಂದ ನಿಮಗೆ ನಿಮ್ಮ ಜೀವನವನ್ನು ಬದಲಾಯಿಸ್ಕೊಡ್ತಾರೆ ರಾಯರು, ನಿಮ್ಮ ಕಷ್ಟಗಳನ್ನು ದೂರ ಮಾಡ್ತಾರೆ, ಸರಿನಾ? ಅದನ್ನು ಬಿಟ್ಟು ಖಂಡಿತ ಅವರನ್ನು ಹೂ ಕೊಡಿ ಹೂ ಕೊಡಿ ಹೂ ಕೊಡಿ ಅಂತ ಬೆನ್ನು ಬೀಳಬೇಡಿ ಸ್ನೇಹಿತರೆ. ನಿಮ್ಮ ಕಷ್ಟ ಕಳಿಬೇಕು ಅಂದರೆ ವ್ರತಗಳನ್ನು ಮಾಡಿ. ಇದೇ ಸರಳವಾದಂಥ ಮಾರ್ಗ. ಉಪವಾಸಗಳನ್ನು ಮಾಡಿರಿ, ಏಕಾದಶಿಗಳನ್ನು ಮಾಡಿರಿ. ಏಕಾದಶಿ ಮಾಡಿದ್ರೆ ನಿಮ್ಮೆಷ್ಟು ಕಷ್ಟಗಳು ದೂರವಾಗುತ್ತೆ ಗೊತ್ತಾ?
ಅದನ್ನು ಮಾಡ್ರಿ. ನೀವು ಅದನ್ನೆಲ್ಲ ಮಾಡೋದಿಲ್ಲ, ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಹೂ ಪ್ರಸಾದ ಕೇಳಿ, ಹೂ ಪ್ರಸಾದ ಕೇಳಿ, ಹೂ ಪ್ರಸಾದ ಕೇಳಿ ರಾಯರನ್ನ. ಅದು ಎಷ್ಟು ಸಣ್ಣ ಸಣ್ಣ ವಿಷಯಕ್ಕೆ ಹೂ ಪ್ರಸಾದ ಕೇಳಿ ಕೇಳಿ ಅಂತಿರ್ತಾರೆ ಗೊತ್ತಾ? ನನಗೊಂದೊಂದು ಸತಿ ನಗುನೇ ಬರುತ್ತೆ, ಯಾಕೆ ಈ ಜನ ಹಿಂಗಾಡ್ತಾರೆ ಅಂತ ಅನ್ಸ್ಬಿಡುತ್ತೆ ಒಂದೊಂದ್ಸತಿ. ಅಷ್ಟು ಸಣ್ಣ ವಿಷಯಕ್ಕೆಲ್ಲ ಹೂ ಪ್ರಸಾದ ಕೇಳಿ ರಾಯರನ್ನ. ತಲೆ ಹೋಗುವಂಥ ವಿಷಯಗಳು ಪ್ರಪಂಚದಲ್ಲಿ ಏನೇನೋ ನಡೀತಾ ಇದೆ, ಅಂಥದ್ರಲ್ಲಿ ಯಾವುದೋ ಒಂದು ಸಣ್ಣ ವಿಷಯ ಹಿಡ್ಕೊಂಡು ಬಂದು ಹೂ ಪ್ರಸಾದ ಕೇಳಿ ಅನ್ನೋದು. ಅದಕ್ಕೆ ನೀವು ಸೇವೆಗಳನ್ನ ಮಾಡಿದ್ರೇ ನಿಮ್ಗೆ ಅದ್ರಲ್ಲಿ ವರ ಸಿಕ್ಬಿಡತ್ತೆ. ಅದನ್ನು ಬಿಟ್ಟು ಬೇರೆಯವ್ರನ್ನ ಕೇಳೋದು ಬಿಡಿ, ನನ್ನನ್ನು ಕೇಳೋದು ಬಿಡಿ, ನನ್ನನ್ನು ಕೇಳಬೇಡಿ, ನೀವು ಕೇಳಬೇಡಿ ಅಂತಾನೆ ನಾನು ಹೇಳ್ತೀನಿ ನಿಮಗೆ. ನೀವು ಹೂ ಪ್ರಸಾದವನ್ನು ಮನೇಲಿ ಕೇಳಬೇಡಿ ಅಂತಾನೆ ಹೇಳ್ತೀನಿ. ಅದನ್ನು ಹೊರತುಪಡಿಸಿ ಸೇವೆಗಳನ್ನು ಮಾಡ್ರಿ, ಪೂಜೆಗಳನ್ನು ಮಾಡ್ರಿ, ನಿಮಗೆ ಖಂಡಿತ ಭಗವಂತನ ಒಲವು ಸಿಕ್ಕೇ ಸಿಕ್ಕತ್ತೆ, ಖಂಡಿತವಾಗಲೂ ಸಿಕ್ಕತ್ತೆ. ರಾಯರ ನಾಮಲೇಖನ ಹೇಳ್ಕೊಳ್ರಿ, ನಾಮಲೇಖನ ಬರೀರಿ, ಸ್ತೋತ್ರಗಳನ್ನು ಪಾರಾಯಣ ಮಾಡ್ರಿ. ಸ್ತೋತ್ರಗಳಿಗಿಂತ ಉತ್ತಮವಾದಂಥದ್ದು ರಾಯರನ್ನಾಗಲಿ ಭಗವಂತನನ್ನಾಗಲಿ ನಾವು ಸೇವಿಸೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಎಷ್ಟು ಹತ್ತಿರ ಆಗ್ತಾರೆ ಗೊತ್ತಾ ಭಗವಂತ ನೀವು ಸ್ತೋತ್ರ ಪಾರಾಯಣಗಳನ್ನು ಮಾಡಿದಾಗ. ಅದರ ಮಹಿಮೆ ಪಾರಾಯಣ ಮಾಡೋರಿಗೆ ಮಾತ್ರ ಗೊತ್ತು. ಸ್ತೋತ್ರಗಳನ್ನು ಪಾರಾಯಣ ಮಾಡ್ರಿ. ಯಾರಿಗೂ ಕನ್ನಡ ಬರಲ್ಲ ಅಂತ ಯಾರೂ ಇಲ್ಲ. ಇವತ್ತು ಮೊಬೈಲಲ್ಲಿ ಸರ್ಚ್ಗಳನ್ನ ಮಾಡ್ತೀರಾ, ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತೀರಾ, ಮೊಬೈಲಲ್ಲಿ ಚಾಟ್ಗಳನ್ನ ಮಾಡ್ತೀರಾ, ಇಷ್ಟಿಷ್ಟುದ್ದ ಮೆಸೇಜ್ಗಳನ್ನ ಟೈಪ್ ಮಾಡಿ ಕಳಿಸ್ತೀರಾ. ಸ್ತೋತ್ರಗಳನ್ನು ಹೇಳ್ರಿ ಅಂದರೆ ನನಗೆ ಬರೋದಿಲ್ಲ ಅಂತ ಹೇಳ್ತೀರಾ. ಯಾವ ಥರ ಇದು ಅಲ್ವಾ? ಕನ್ನಡ ಖಂಡಿತ, ಸಂಸ್ಕೃತ ಏನು ಅಷ್ಟು ಕಷ್ಟವಾದಂಥದ್ದೇನಲ್ಲ. ನೀವು ಕೂಡಿಸ್ಕೊಂಡು ಕೂಡಿಸ್ಕೊಂಡು ಓದಿದ್ರೆ ಖಂಡಿತವಾಗ್ಲೂ ಬರುತ್ತೆ. ನಿಮಗೆ ಮನಸ್ಸಿರಬೇಕು, ಅದನ್ನೆಲ್ಲ ನಾವು ಮಾಡಬೇಕು ಅನ್ನುವಂಥ ಮನಸ್ಸಿರಬೇಕು, ಆಗ ಖಂಡಿತವಾಗ್ಲೂ ಬರುತ್ತೆ. ಈಗ ಒಂದು ಅಡುಗೆ ಮಾಡ್ತೀರಾ, ನೀವು ಮಾಡೇ ಇರೋದಿಲ್ಲ, ಯಾರದ್ದು ನೋಡ್ಕೊಂಡು ನೀವು ಅಡುಗೆ ಮಾಡ್ತೀರಾ, ಅದು ಹೇಗೆ ರುಚಿಯಾಗಿ ಬಂದ್ಬಿಡುತ್ತೆ? ಹೇಗೆ ರುಚಿಯಾಗಿ ಬಂತು ಅಂದರೆ ನಿಮ್ಮಲ್ಲಿ ಆ ಮನಸ್ಸಿತ್ತು, ಅಡುಗೆ ಮಾಡಬೇಕು ಅನ್ನುವಂಥ ಒಂದು ಮನಸ್ಸಿತ್ತು, ಆ ಒಂದು ಉತ್ಸಾಹ ನಿಮ್ಮಲ್ಲಿತ್ತು, ಹಾಗಾಗಿ ಆ ಅಡುಗೆ ನಿಮಗೆ ಚೆನ್ನಾಗಿ ಬಂತು. ಅದೇ ಥರನೇ ಸ್ತೋತ್ರಗಳು ಕೂಡ ನಿಮ್ಮಲ್ಲಿ ಕಲಿಬೇಕು ಅನ್ನುವಂಥ ಒಂದು ಉತ್ಸಾಹ ಇರಬೇಕು, ಪಾರಾಯಣ ಮಾಡ್ತೀನಿ ಅನ್ನುವಂಥ ಒಂದು ಉತ್ಸಾಹ ಇರಬೇಕು. ಖಂಡಿತವಾಗ್ಲೂ ಆಗ ನಿಮಗೆ ಒಳ್ಳೇದಾಗೇ ಆಗುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ಇದನ್ನು ಅಳವಡಿಸ್ಕೊಳ್ಳಿ ಜೀವನದಲ್ಲಿ, ಸರಿನಾ? ಇದಿಷ್ಟು ಮಾತ್ರ ನನ್ನ ಕೈಲಿ ಹೇಳಕ್ಕೆ ಸಾಧ್ಯ. ನೀವು ನನ್ನನ್ನು ತಪ್ಪು ತಿಳ್ಕೊಂಡ್ರೂ ಪರವಾಗಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಆಯಿತಾ? ಸುಮ್ಮನೆ ಏನೋ ಜೀವನಾನ ತುಂಬ ಏನಂದರೆ ತುಂಬ ವಿಚಿತ್ರವಾಗಿ ಜೀವನಾನ ನೋಡ್ತಾ ಇದ್ದೀರಾ ಎಲ್ಲರೂ ಅಂತ ನನಗನ್ಸುತ್ತೆ ಒಂದೊಂದು ಸತಿ. ಯಾಕೆ ಜನ ಎಲ್ಲ ಈ ಥರ ಆಡ್ತಾ ಇದ್ದಾರೆ ಅಂತ ಅನ್ನಿಸ್ಬಿಡುತ್ತೆ ಕೆಲವೊಂದು ಸತಿ. ಖಂಡಿತವಾಗ್ಲೂ ಅದರಿಂದ ಹೊರಗಡೆ ಬನ್ನಿ. ನೀವು ಯಾರಾದರೂ ಒಬ್ಬರು ಇಬ್ಬರು ಅದರಿಂದ ಹೊರಗಡೆ ಬಂದರೆ ಸಾಕಷ್ಟು ಜನರನ್ನ ಅದರಿಂದ ಹೊರಗಡೆ ಕರ್ಕೊಂಬರಕ್ಕೆ ಸಾಧ್ಯ ನಾವು. ಅದನ್ನು ಬಿಡಿ, ಭಗವಂತನ ಸೇವೆ ಮಾಡಿ ಸಾಕು. ಅವ್ರು ಹೂ ಪ್ರಸಾದ ಕೊಡಲಿ ಕೊಡದೇ ಇರಲಿ, ನಿಮಗೆ ಹೂ ಪ್ರಸಾದ. ಇನ್ನೊಂದಷ್ಟು ಜನ ಏನು ಮಾಡ್ತಾರೆ ಗೊತ್ತಾ, ಒಂದು ವಿಷಯಕ್ಕೆ ಹೂ ಪ್ರಸಾದ ಕೇಳ್ತಾ ಇರ್ತಾರೆ. ನಿಮಗೆ ಗೊತ್ತಾ ಅದರಿಂದ ನಿಮ್ಗೆ ಒಳ್ಳೇದಾಗುತ್ತೆ ಅನ್ನೋದು ಗೊತ್ತಾ? ನಿಮ್ಗೆ ಹೆಂಗೆ ಗೊತ್ತು ನಿಮಗೆ ಆ ವಿಷಯದಲ್ಲಿ ಒಳ್ಳೇದಾಗುತ್ತೆ ಅಂತ ಹೇಳಿ? ಫಾರ್ ಎಕ್ಸಾಂಪಲ್, ಇವಾಗ ಒಂದು ಮದುವೆ ವಿಷಯನೇ ತಗೊಳ್ಳೋಣ. ಯಾವುದೋ ಒಂದು ಹುಡುಗನ್ನ ನಾನು ಇಷ್ಟಪಡ್ತಾ ಇದ್ದೀನಿ, ಒಂದು ಹೂ ಪ್ರಸಾದ ಕೇಳ್ಕೊಡಿ ಅಕ್ಕ ಅಂತ ಹೇಳ್ತಾರೆ. ಆ ಹುಡುಗನ ಮದುವೆ ಆದರೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ನೀವು ಹೇಗೆ ಅನ್ಕೋತೀರಾ? ಹೇಗೆ ಅನ್ಕೋತೀರಾ ನೀವು ಹೇಳಿ? ಆದರೆ ನಿಮಗೆ ಈ ಹುಡುಗನ್ನೇ ಮದುವೆ ಆದಾಗ ಜೀವನ ಚೆನ್ನಾಗಿರುತ್ತೆ ಅಂತ ನೀವು ಹೆಂಗೆ ಅನ್ಕೋತೀರಾ ಅಲ್ವಾ? ಅದನ್ನ ರಾಯರು ಕೊಡ್ಲಿಲ್ಲ ಅಂದ್ರೆ ಒತ್ತಾಯಪೂರ್ವಕವಾಗಿ ಕೇಳಿ ವರ ತಗೊಳ್ಳೋದು, ಆ ವರ ತಗೊಂಡಾದ್ಮೇಲೆ ನೀವು ಆ ಹುಡುಗನ ಮದುವೆ ಮಾಡ್ಕೊಳ್ಳೋದು, ಆಮೇಲೆ ನಾಳೆ ದಿನ ಏನೋ ಹೆಚ್ಚಾಯ್ತು ಕಮ್ಮಿ ಆಯಿತು ಅಂದರೆ ಅಯ್ಯೋ ಅವತ್ತು ಹೂ ಪ್ರಸಾದ ಕೇಳೇ ನಾನು ಮದುವೆ ಮಾಡ್ಕೊಂಡಿದ್ದು ಅಂತ ರಾಯರನ್ನ ದೂಷಿಸೋದು ಬಿಡಿ. ಆ ಹುಡುಗ ನಿಮಗೆ ಸಿಗಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಸಿಕ್ಕೇ ಸಿಗ್ತಾನೆ. ನೀವು ಕೇಳಲಿ ಕೇಳದೆ ಇರಲಿ, ಖಂಡಿತ ಸಿಗ್ತಾನೆ. ಅದನ್ನು ಬಿಟ್ಟು ತುಂಬ ಜೀವನನ ಕಾಂಪ್ಲಿಕೇಶನ್ ಮಾಡ್ಕೋಬೇಡಿ, ಕಾಂಪ್ಲಿಕೇಟ್ ಮಾಡ್ಕೊಳ್ಬೇಡಿ. ಖಂಡಿತವಾಗ್ಲೂ ಸರಳವಾಗಿ ಜೀವನ ಮಾಡಿರಿ, ಸರಳವಾಗಿ ಅನುಗ್ರಹಗಳು ಖಂಡಿತವಾಗ್ಲೂ ನಿಮಗೂ ಸಿಕ್ಕೇ ಸಿಕ್ಕುತ್ತೆ. ತುಂಬ ಕಾಂಪ್ಲಿಕೇಟ್ ಮಾಡಿಕೊಂಡು ದೇವ್ರ ಪೂಜೆ ಅಂದ್ರೇ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ನಿಜವಾಗ್ಲೂ ಬೇಜಾರಾಗುತ್ತೆ ನನಗೆ ಕೆಲವೊಬ್ಬರನ್ನ ನೋಡ್ತಾ ಇದ್ದರೆ. ಆ ಥರ ಕಾಂಪ್ಲಿಕೇಶನ್ ಮಾಡ್ಕೊಳ್ಬೇಡಿ ಸ್ನೇಹಿತರೆ, ಸರಳವಾಗಿ ಜೀವನ ಮಾಡಿರಿ. ನಿಮ್ಮ ಜೀವನದಲ್ಲಿ ಏನು ಸಿಕ್ಕಬೇಕು ಎಲ್ಲ ಸಿಗುತ್ತೆ, ಎಲ್ಲ ಸಿಗುತ್ತೆ. ಆ ಸಿಗೋದ್ರಲ್ಲಿ ನಾವು ತೃಪ್ತಿಯಾಗಿ ಬದುಕೋದನ್ನು ನಾವು ಕಲ್ತ್ಕೊಂಡು ಹೋಗಬೇಕು. ಆ ಬದುಕಿಗೆ ರಾಯರ ಒಂದು ಅಪೇಕ್ಷೆನ ನೀವು ಕೇಳ್ಕೊಳ್ಳಿ. ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಏನೋ ಬೆಟ್ಟ ಕೇಳೋದು, ಗುಡ್ಡ ಕೇಳೋದು, ಯಾಕೆ ಈ ಥರ ಎಲ್ಲ ಮಾಡ್ತೀರಾ? ಬೇಜಾರು ಮಾಡ್ಕೊಳ್ಬೇಡಿ ನಾನು ಈ ಥರ ಹೇಳ್ತಾ ಇದ್ದೀನಿ ಅಂತ. ಅರ್ಥ ಮಾಡ್ಕೊಳ್ಳಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಇದನ್ನೆಲ್ಲ ಅಂತ. ನೀವು ಒಂದು ಹತ್ತು ಜನ ಇದನ್ನು ಇದರಿಂದ ಬದಲಾವಣೆ ಆಯಿತು ಅಂದರೆ ಈ ಹತ್ತು ಜನ ನೂರು ಜನನ ಬದಲಾಯಿಸಬಹುದು, ನೂರು ಜನ ಸಾವಿರ ಜನನ ಬದಲಾಯಿಸಬಹುದು. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರು ಕೂಡ ಕಮೆಂಟಲ್ಲಾಗಲಿ ಹಾಕಬೇಡಿ ಕೇಳಿ ಕೇಳಿ ಅಂತ. ನಾನು ಖಂಡಿತ ಯಾರನ್ನೂ ಕೇಳ್ತಾ ಇಲ್ಲ, ಯಾರಿಗೂ ಹೂ ಪ್ರಸಾದವನ್ನು ಕೇಳ್ತಾ ಇಲ್ಲ ಸ್ನೇಹಿತರೆ. ತುಂಬ ಆರೋಗ್ಯ ಸಮಸ್ಯೆ ಇದ್ದರೆ ಮಾತ್ರನೇ ನಾನು ಕೇಳೋದು, ಅದು ಬಿಟ್ಟು ಬೇರೆ ಯಾವುದೇ ವಿಷಯಕ್ಕೂ ನಾನು ಹೂ ಪ್ರಸಾದವನ್ನು ಕೇಳೋದಿಲ್ಲ, ಕೇಳೋದು ಇಲ್ಲ. ನೀವು ಕಮೆಂಟಲ್ಲಿ ಹಾಕಬೇಡಿ, ಸರಿನಾ? ಬೇಜಾರು ಮಾಡ್ಕೊಳ್ಬೇಡಿ ನಾನು ಈ ಥರ ಹೇಳ್ತಾ ಇದ್ದೀನಿ ಅಂತ. ದಯವಿಟ್ಟು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ, ಸರಿನಾ? ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ.
ನೋಡಿ, ಇಷ್ಟೊತ್ತವರೆಗೂ ನಾನು ನಿಮಗೆ ಏನು ಮಾತಾಡ್ದೆ ಅಲ್ಲ, ಅದೆಲ್ಲ ರಾಯರ ಮುಂದೆನೇ ಮಾತಾಡಿದ್ದು. ರಾಯರಿಂದಾನೇ ಹೂ ಪ್ರಸಾದ ಕೆಳಗಡೆ ಬಿದ್ದಿದೆ. ಯಾರೆಲ್ಲ ಹೂ ಪ್ರಸಾದ ನಂಬ್ತೀರಾ ಅಲ್ವಾ, ಅವರು ಅರ್ಥ ಮಾಡ್ಕೊಳ್ಳಿ ನಾನು ಹೇಳಿದ್ದು ಸರಿಯಾಗಿದೆ ಅಂತ ಹೇಳಿ. ಇನ್ಮೇಲಾದರೂ ಖಂಡಿತ ನಿಮ್ಮ ನೀವು ಬದಲಾಯಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ.